ಹಲೋ ಗೈಸ್, ಈ ಫೋರ್ ಬೈ ಫೋರ್ ಕ್ಯೂಬನ್ನು ಸಾಲ್ವ್ ಮಾಡ್ಕೊಳ್ಳೋವಾಗ ಒಂದು ಡೌಟ್ ಸ್ಟಾರ್ಟ್ ಆಗುತ್ತೆ. ಆ ಒಂದು ಡೌಟ್ ಏನಂದರೆ, ನೀವು ಪೇರನ್ನು ಮಾಡ್ಕೊಳ್ತೀರಿ, ಸೆಂಟರ್ ಪೀಸ್ ಆದಮೇಲೆ ಈ ಪೇರನ್ನು ಮಾಡ್ಕೊಳ್ತಾ ಹೋಗ್ತೀರಿ. ಆ ಪೇರನ್ನು ಮಾಡ್ಕೊಳ್ಳೋವಾಗ ಇಲ್ಲಿ ಲಾಸ್ಟ್ ಎರಡು ಮಾತ್ರ ಉಳ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಗ್ರೀನ್ ರೆಡ್ ಇದೆ, ಗ್ರೀನ್ ರೆಡ್ ಇದೆ, ಗ್ರೀನ್ ಆರೆಂಜ್ ಇದೆ, ಗ್ರೀನ್ ಆರೆಂಜ್ ಇದೆ. ಇದು ಎರಡು ಮಾತ್ರ ಪೇರ್ ಆಗ್ತಾನೇ ಇಲ್ಲ. ಮತ್ತು ಇದರ ಸ್ಟ್ರೈಟ್ ಅಪೋಸಿಟ್ ಇದು ಬಂದುಬಿಟ್ಟಿದೆ, green red opposite green red ಇದೆ, ಇದರ ಅಪೋಸಿಟ್ ಇದಿದೆ, ಸೇಮ್ ಅದೇ ಥರ ಇದೆ. ಆ ಕಡೆ ಈ ಕಡೆ ಮಾಡಿದ್ರೆ ಏನೂ ಆಗ್ತಾಯಿಲ್ಲ. ಸೊ ಇದನ್ನು ಬರೀ ಒಂದೇ ಒಂದು ಈ ಚಿಕ್ಕ ಆಲ್ಗರಿದಮಿಂದ ಕ್ಲಿಯರ್ ಮಾಡ್ಬೋದು. ಈ ಆಲ್ಗರಿದಮ್ ಬೇಕಿದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಇವಾಗ ಇದನ್ನು ಹೇಗೆ ಸಾಲ್ವ್ ಮಾಡೋದು ಅಂತ ನೋಡೋಣ. ಇದು ನಮ್ಮ ಫ್ರಂಟ್ ಲೇಯರ್, ಇದು ನಮ್ಮ ಟಾಪ್ ಲೇಯರ್. ಇವಾಗ ಈ ಟಾಪ್ ಲೇಯರ್ನ ಒಟ್ಟಿಗೆ ಈ ಕಡೆ ತಿರುಗಿಸ್ಬೇಕು, ಈ ಎರಡು ಲೇಯರ್ನ. ಇವಾಗ ಆ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು ಈ ಸೈಡಲ್ಲಿ. ಆಲ್ಗರಿದಮ್ ಸ್ಕ್ರೀನ್ ಮೇಲೆ ಬರುತ್ತೆ. R U R prime F R prime F prime R. ಒಟ್ಟಿಗೆ ಈ ಕಡೆ ತಂದಿದ್ರಲ್ಲ, ಅದನ್ನು ವಾಪಸ್ ಆ ಕಡೆ ನೋಡಿ, ಇದು ಪೇರ್ ಆಗಿಬಿಟ್ಟಿದೆ, ಇದನ್ನು ಪೇರ್ ಆಗಿಬಿಟ್ಟಿದೆ. ಮತ್ತು ಇಲ್ಲಿ ಇನ್ನೂ ಒಂದು ಡೌಟ್ಸ್ ಬರುತ್ತೆ, ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಅದೇ ಥರದ ಡೌಟ್ಸ್ ಎಲ್ಲದೂ ಸಾಲ್ವ್ ಆಗಿಬಿಟ್ಟಿದೆ, ಎಲ್ಲ ಪೇರ್ ಆಗಿಬಿಟ್ಟಿದೆ, ಆದರೆ ಲಾಸ್ಟ್ ಎರಡು ಮಾತ್ರ ಆಗಿಲ್ಲ. ಆವಾಗ ಗ್ರೀನ್ ರೆಡ್ನ ಅಪೋಸಿಟ್ ಗ್ರೀನ್ ರೆಡ್ಡೇ ಇತ್ತು, ಆದರೆ ಇಲ್ಲಿ ಡಯಾಗ್ನಲ್ ಆಗಿ ಬಂದುಬಿಟ್ಟಿದೆ, ಇದೆರಡು ಡಯಾಗ್ನಲ್ ಆಗಿಬಿಟ್ಟಿದೆ. ಆವಾಗ ಇದರ ಅಪೋಸಿಟ್ ಇಲ್ಲಿತ್ತು, ಈ ಗ್ರೀನ್ ಪೀಸ್ ಮತ್ತು ರೆಡ್ ಪೀಸ್ ಇಲ್ಲಿತ್ತು. ಇವಾಗ ಇಲ್ಲಿಲ್ಲ, ಅದರ ಕೆಳಗಡೆ ಬಂದುಬಿಟ್ಟಿದೆ. ಸ್ಟ್ರೈಟ್ ಅಪೋಸಿಟ್ ಇಲ್ಲ, ಡಯಾಗ್ನಲ್ ಅಪೋಸಿಟ್ ಇದೆ. ಸೊ ಇದನ್ನು ಸರಿ ಮಾಡ್ಕೊಳ್ಬೇಕು ಅಂದರೆ ಫಸ್ಟು ಇದನ್ನು ಇಲ್ಲಿರೋದನ್ನು ಮೇಲ್ಗಡೆ ಶಿಫ್ಟ್ ಮಾಡಬೇಕು, ಈ ಪೀಸನ್ನು ಮೇಲ್ಗಡೆ ಶಿಫ್ಟ್ ಮಾಡಬೇಕು. ಮೇಲ್ಗಡೆ ಶಿಫ್ಟ್ ಮಾಡಬೇಕು ಅಂದರೆ ಏನು ವರಿ ಇಲ್ಲ, ಸೇಮ್ ಇದ್ದೇ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. ಇವಾಗ ಇದೇ ಥರ ಇಟ್ಕೊಂಡು ಅಪ್ಲೈ ಮಾಡೋಣ. ಇದು ನಮ್ಮ ಫ್ರಂಟ್ ಲೇಯರ್, ಇದು ನಮ್ಮ top layer. R U R prime F R prime F prime R. ಇವಾಗ ಸ್ಟ್ರೈಟ್ ಅಪೋಸಿಟ್ ಬಂದುಬಿಟ್ಟಿದೆ ನೋಡಿ, green red green red, orange green orange green, same ಅವಾಗಿತ್ತಲ್ಲ ಅದೇ ಸಿಚುವೇಶನ್ ಇದೆ. ಈ ಥರ ಬಂದಾಗ ಟಾಪ್ ಲೇಯರ್ ಒಟ್ಟಿಗೆ ಎರಡನ್ನು ಈ ಕಡೆ ಮಾಡ್ಕೊಳ್ಳೋದು, ಆಮೇಲೆ ಇಲ್ಲಿ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. R U R prime F R prime F prime R. ಈ ಕಡೆ ತಂದಿರೋದನ್ನ ವಾಪಸ್ ಆ ಕಡೆ ಮಾಡಿಬಿಡಿ. ನೋಡಿ, ಸಾಲ್ವ್. ಇಷ್ಟೇ. ಈ ಲಾಸ್ಟ್ ಪೇರ್ನ ಈ ಒಂದು ಸಣ್ಣ ಆಲ್ಗರಿದಮಿಂದ ಕ್ಲಿಯರ್ ಮಾಡ್ಕೊಳ್ಬೋದು. ಈ rubik's cube ಲ್ಲಿ ಏನೇ ಡೌಟ್ಸ್ ಇದ್ದರೂ ವಿಡಿಯೋನ ರಿಪೀಟಾಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಆವಾಗಲೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮ್ಮ ಡೌಟನ್ನು ಪಕ್ಕಾ ಕ್ಲಿಯರ್ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಇಡೀ ಕರ್ನಾಟಕದಲ್ಲೇ ಕನ್ನಡದಲ್ಲಿ ಇರೋದು, ಇವಾಗ ರನ್ನಿಂಗಲ್ಲಿರೋದು ಇದು ಒಂದೇ ಒಂದು ಯೂಟ್ಯೂಬ್ ಚಾನಲ್. ಈ rubik's cubeಗೆ ಅಂತ ಡೆಡಿಕೇಟೆಡ್ ಆಗಿರೋ ಒಂದೇ ಒಂದು ಚಾನಲ್ ಅಂದರೆ ಈ Cuber Boy YouTube channel. So ನಾನು ನಿಮ್ಮಿಂದ ಸಪೋರ್ಟ್ನ ಬಯಸ್ತೀನಿ, ಮತ್ತೇನೂ ಇಲ್ಲ. ಬೇರೆ ಬೇರೆ ಭಾಷೆಯಲ್ಲಿ ತುಂಬ rubik's cubeನ ಚಾನಲ್ ಇದೆ, ಆದರೆ ಈಗ ಕನ್ನಡದಲ್ಲಿ ರನ್ನಿಂಗಲ್ಲಿರೋದು ಇದು ಒಂದೇ ಚಾನಲ್ ನನಗೆ ಗೊತ್ತಿರೋ ಪ್ರಕಾರ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು rubik's cube ವಿಡಿಯೋಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.